ನಾವಿರೋದೇ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಅಂತೇಳಿ ಮಾತನ್ನು ಮಾತಾಡ್ತಾ ಇದ್ದಾರೆ. ಇಂತಹ ದ್ರೋಹಿಗಳಿಂದ ನಾವು ದೇಶಭಕ್ತಿಯ ಪಾಠವನ್ನು ಕಲಿಯುವಂಥ ಅನಿವಾರ್ಯತೆ ಇವತ್ತು ನಮ್ಗೆ ಎದುರು ಬಂದಿದೆ.
ಭಾರತೀಯ ಜನತಾ ಪಕ್ಷ ಈ ಬಾರಿ ಎರಡು ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸುವಂಥ ಸಾಧ್ಯತೆ ಇದೆ.
ಸಂವಿಧಾನ ತಿದ್ದುಪಡಿಕೆ ಮಾಡೋಕೆ ನಿಂತು ಬಿಟ್ಟಾರೆ ಇವರು. ಮತ್ತು ಕಾಂಗ್ರೆಸ್ ಬಂದರು ಸಂವಿಧಾನ ಉಳಿತೈತಿ, ಜನ ಶಾಂತಿಲಿಂದ ಬದುಕ್ತಾರೆ ಈ ಭಾರತ್ನಾಗ, ಇಲ್ಲಂದ್ರೆ ಅಲ್ಲೋಲ್ ಕಲ್ಲೋಲ್ ಆಗ್ತದೆ.
ಮೋದಿಯಿಂದ ಅಭಿವೃದ್ಧಿ ಆಗೈತ್ರಿ, ಮೋದಿಯಿಂದ ನಮಗೆ ಭಾಳ ಹೆಲ್ಪ್ ಆಗುಂತೈತಿ, ಮೋದಿಗೆ ಹಾಕಾರ.
ಅದ್ರ ಜೊತೆಗೆ ಸುಳ್ಳಿನ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಬಿ ಜೆ ಪಿ ಅಂತ ಹೇಳ್ಬೋದು.
ನಮ್ಮ ಮೋದಿ ಸರ್ಕಾರದಿಂದ ಒಂದು ಸರ್ಕಾರ ಅನ್ನೋದೈತಲ್ಲ, ಅದು ತುಂಬಾ ಹೆಮ್ಮೆಯ ಸರ್ಕಾರ.
ಹದಿನೈದು ವರ್ಷ ಇದು ಹತ್ತು ವರ್ಷ ಅದಲ್ರಿ ಮೋದಿ ಏನು ಕೊಟ್ಟಾನ ಯುವಕರಿಗೆ?
ನಾನೀಗ Haveri ಲೋಕಸಭಾ ಕ್ಷೇತ್ರದಲ್ಲಿ ಇದ್ದೇನೆ. ಯಾಲಕ್ಕಿ ನಾಡು Haveri ಹಾಗೂ ಮುದ್ರಣ ಕಾಶಿ ಗದಗನ್ನು ಒಳಗೊಂಡಂತ ಈ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನೇರ ಸ್ಪರ್ಧೆಯನ್ನು ಮಾಡ್ತಾ ಇದೆ. ಬಿಜೆಪಿಯಿಂದ ಸತತವಾಗಿ ಮೂರು ಬಾರಿ ಆಯ್ಕೆಯಾದಂಥ ಸಂಸದರಾದ ಶಿವಕುಮಾರ್ ಉದಾಸಿ ಅವರು ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡ ನಂತರ ಈ ಬಾರಿ Haveri ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಮಾಜಿ ಮುಖ್ಯಮಂತ್ರಿ ಆದಂಥ ಬಸವರಾಜ್ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದರೆ, ಕಾಂಗ್ರೆಸ್ನಿಂದ ಆನಂದಸ್ವಾಮಿ ಗಡ್ಡದ ದೇವರಮಠ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಾಗಾದರೆ Haveri ಗದಗ್ ಲೋಕಸಭಾ ಕ್ಷೇತ್ರದ ಜನರ ಮತದಾರರ ಮನದಾಳದ ಮಾತು ಏನಿದೆ ಅನ್ನೋದನ್ನ ಅವರ ಬಾಯಲ್ಲೇ ಕೇಳೋಣ ಬನ್ನಿ.
ಹೋರಿ ನಮ್ದು ಕಾಂಗ್ರೆಸ್ ಏ ಬರ್ಬೇಕು, ಮತ್ತು ಅವ್ರು ಇಷ್ಟು ಸಹಾಯ ಮಾಡಾದ್ರೆ ನಮ್ಗೆ ಬರ್ಬೇಕು ರೀ, ಕಾಂಗ್ರೆಸ್ಸೇ ಬರ್ಬೇಕು. ಇಂದ್ರಮ್ಮ ರೀ, ನಾವು ಇಂದ್ರಮ್ಮಲಿಂತ್ರನ ಯಾವಾಗಲೇ ರೀ, ಈಗ ಅಲ್ರಿ, ನಾವು ನಾವು ಸಣ್ಣವ್ರಿರ್ತಲೇ ನೋಡೀವಿ ರೀ. ಇಂದ್ರಮ್ಮನ ನಮ್ಗೆ ಗೆಲ್ಬೇಕು ರೀ. ಇಂದ್ರಮ್ಮಲಿಂತ್ರ ನಾವು ಯಾವಾಗ ಅತ್ತಾಗಿತ್ತಾಗ ನಾವು ಹೋಗಿಲ್ಲ ರೀ. ನಾವು
ಈಗ ಈಗ ಸದ್ಯಕ್ಕೆ ಎರಡೂ ಕೂಡ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಕೂಡ ಎರಡು ರಾಷ್ಟ್ರೀಯ ಪಕ್ಷಗಳಾಗಿರೋದ್ರಿಂದ ಎರಡೂ ಕೂಡ ಸಮಬಲದಲ್ಲಿ ಸಾಗ್ತಾ ಇದ್ದಾವೆ. ಬಿ ಜೆ ಪಿ ಫೇವರ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಈ ಬಾರಿ ಎರಡು ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸುವಂಥ ಸಾಧ್ಯತೆ ಇದೆ.
ಇಂತ್ರ ಭಾಳ ಸೌಕರ್ಯ ಐತ್ರಿ. ನಾವು ಅದ್ರಲಿಂತ್ರ ಒಂದು ಸ್ವಲ್ಪ ಭಾಳ ಎಲ್ಲ ಸ್ವಲ್ಪ ಊಟ ಮಾಡ್ತೀವಿ. ಕಾಂಗ್ರೆಸ್ಸೇ ಬರ್ಬೇಕು ರೀ. ಗೃಹಲಕ್ಷ್ಮಿ ರೊಕ್ಕ ಬರ್ತಾವೆ, ಆಮೇಲೆ ಕರೆಂಟಿನ ಬಿಲ್ ಫ್ರೀ, ಇದು ಬಸ್ ಫ್ರೀ, ಆಮೇಲೆ ರೇಷನ್ಗೆ ರೊಕ್ಕ ಬರ್ತಾವೆ, ಎಲ್ಲನೂ ಕಾಂಗ್ರೆಸ್ ಬಂದ್ರೆ ಚಲೋ ರೀ.
ನಾವು ಇಲ್ಲಿ election ನಾವು ಬಿ ಜೆ ಪಿಗೆ ಹಾಕರ್ರಿ. ನಾವು ಮೋದಿಯಿಂದ ಅಭಿವೃದ್ಧಿ ಆಗೈತ್ರಿ, ಮೋದಿಯಿಂದ ನಮಗೆ ಭಾಳ ಹೆಲ್ಪ್ ಆಗುಂತೈತಿ, ಮೋದಿಗೆ ಹಾಕಾರ.
ನಮ್ಗೆ ಎರಡು ಸಾವಿರ ರೂಪಾಯಿ ಬರಾಕತ್ತಾವು, ಅಕ್ಕಿ ರೊಕ್ಕ ಬರಾಕತ್ತಾವ ರೀ. ನಮ್ಗೆ ಬಸ್ಸಿಗೆ ಫ್ರೀ ಮಾಡ್ಯಾರ. ನಮ್ಗೆ ಬಡ ಜನಕ್ಕೆ ಎಷ್ಟೋ ಒಳ್ಳೇದಾಗೈತೆ ರೀ. ನಮ್ಗೆ ನಮ್ಗೆ ದವಾಖಾನಿಗೆ ಹೋಗಾಕ ಬರಾಕ ಫ್ರೀ ಬಸ್ ಹಾಕಿ ಚಲೋ ಮಾಡ್ಯಾರ ರೀ. ನಮ್ಗೆ ನಮ್ಮ ಕಾಂಗ್ರೆಸ್ಸೇ ಬರ್ಬೇಕು ರೀ.
ಮೋದಿಜಿಯವ್ರು ಬಂದ್ರೆ ನಮ್ಗೆ ಒಂದು ಪ ದುಡಿಯಾಕ ಒಂದು ಅನುಕೂಲ ಆಕೈತ್ರಿ. ಈ ಸ ಕಾಂಗ್ರೆಸ್ ಸರ್ಕಾರ ಬಂದಿಂದ ನಮ್ಗೆ ದುಡಿಮೆ ಇಲ್ಲ, ಮೋದಿ ಸರ್ಕಾರ ಬಂದ್ರೆ ನಮ್ಗೆ ದುಡಿಮೆ.
ಈ ಭಾರತ ಸಂವಿಧಾನ ಉಳಿಬೇಕಂದ್ರೆ ಕಾಂಗ್ರೆಸ್ ಮಾಡಬೇಕು. ಕಾಂಗ್ರೆಸ್ ಬಿಟ್ಟು ಯಾವುದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸಂವಿಧಾನ ತಿದ್ದುಪಡಿಕೆ ಮಾಡೋಕೆ ನಿಂತು ಬಿಟ್ಟಾರೆ ಇವರು. ಮತ್ತು ಕಾಂಗ್ರೆಸ್ ಬಂದರು ಸಂವಿಧಾನ ಉಳಿತೈತಿ, ಜನ ಶಾಂತಿಲಿಂದ ಬದುಕ್ತಾರೆ ಈ ಭಾರತ್ನಾಗ. ಇಲ್ಲಂದ್ರೆ ಅಲ್ಲೋಲ್ ಕಲ್ಲೋಲ್ ಆಗ್ತದೆ.
ಬಿ ಜೆ ಪಿ ಬರ್ಬೇಕು ರೀ. ಯಾಕೆ ಬರ್ಬೇಕಂದ್ರೆ ನಮ್ಗೆ ಅಭಿವೃದ್ಧಿ ಮಾಡ್ಯಾರ ಬಿ ಜೆ ಮೋದಿಯವರು. ನಮ್ಗೆ ಇಲ್ಲೇ Haveri ಒಳಗೆ ನಮ್ಗೆ ಬಸವರಾಜ ಬೊಮ್ಮಾಯಿ ಬರ್ಬೇಕು, ಕೇಂದ್ರದಾಗ ನಮ್ಗೆ ನರೇಂದ್ರ ಮೋದಿಯವರು ಬರ್ಬೇಕು.
ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ಸಂವಿಧಾನ ವರ್ಸಸ್ ಬಿ ಜೆ ಪಿ ನಡೀತಾ ಇದೆ ಸರ್. ಯಾಕಂತ ಹೇಳಿದ್ರೆ ಬಿ ಜೆ ಪಿ ಸಂಸದರು ಇರ್ಬೋದು, ಬಿ ಜೆ ಪಿ ಕೆಲವು ಶಾಸಕರು ಇರ್ಬೋದು, ಬಿ ಜೆ ಪಿ ಕೆಲವು ಲೀಡರ್ಸ್ ಇರ್ಬೋದು. ಮಾತಿತ್ತಿದ್ರೆ ಸಂವಿಧಾನವನ್ನು ನಾವು ಬಂದಿರೋದು ಸಂವಿಧಾನ ಬದಲಿ ಮಾಡಲಿಕ್ಕೆ, ನಾವಿರೋದೇ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಅಂತೇಳಿ ಮಾತನ್ನು ಮಾತಾಡ್ತಾ ಇದ್ದಾರೆ. ಇಂತಹ ದ್ರೋಹಿಗಳಿಂದ ನಾವು ದೇಶಭಕ್ತಿಯ ಪಾಠವನ್ನು ಕಲಿಯಬೇಕಂತ ಅನಿವಾರ್ಯತೆ ಇವತ್ತು ನಮಗೆ ಎದುರು ಬಂದಿದೆ. ಈ ದೇಶಕ್ಕೆ ಸ್ವತಂತ್ರಕ್ಕಾಗಿ ಯಾರು ಹೋರಾಟದವರು ಇದ್ದರೆ ಅದು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಬಿ ಜೆ ಪಿ ರೀ ಕೆಲಸ ಎಲ್ಲ ಮಾಡ್ತಾರೆ ಇವ್ರು. ಕಾಂಗ್ರೆಸ್ ಏನು ಮಾಡಲ್ಲ ಇವ್ರು. ಹಂಗೆ ಇದು ಗ್ಯಾರಂಟಿ ಅದಕ್ಕೆ ಉಪಯೋಗ ಕೊಟ್ಟಾರೆ, ಏನು ಉಪಯೋಗ ಇಲ್ಲ ರೀ. ಒಂದು ಕೈ ಎಡಗೈ ಕೊಟ್ಟು ಬಲಗೈ ಕಸ ಲೆಕ್ಕ ಆತಲ್ಲ ರೀ. ಒನ್ ಟು ಡಬಲ್ ರೇಟ್ ಮಾಡ್ಯಾರಲ್ಲ ರೀ ಎಲ್ಲ ರೇಟ್ ರೀ. ಬೊಮ್ಮಾಯಿ ರೀ, ಬೊಮ್ಮಾಯಿ ಯಾರು ಕೆಲಸ ಮಾಡಿ ಮಾಡ್ತಾನೆ ರೀ. ಇವ್ರು ಕಾಂಗ್ರೆಸ್ ಜನ ಮಾಡಲ್ಲ ರೀ ಇವರೆಲ್ಲ. ಇವ್ರು ಹಂಗೆ ಸುಳ್ಳು ಆಶ್ವಾಸನೆ ಕೊಟ್ಕೊಂತ ಹೋಗೋ ಲೆಕ್ಕ ಆತ್ರಿ.
ನಾವು ಕಾಂಗ್ರೆಸ್ ಸರ್ಕಾರ ಸರ್. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಬಡವರ ಪರವರ ಪರವಾಗಿ ಕೂಡ ಧ್ವನಿ ಎತ್ತೈತಿ. ನಾವು ಕಾಂಗ್ರೆಸ್ ಬಿಟ್ಟು ಇನ್ನೂ ತನಕ ಯಾರಿಗೂ ಕೂಡ ನಾವು ಬೆಂಬಲ ಸೂಚಿಸಿಲ್ಲ. ಆ ನಂತರ ಈ ಬಿ ಜೆ ಪಿ ಭ್ರಷ್ಟ ಸರ್ಕಾರ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಕೂಡ ಇವರು ಬಿ ಜೆ ಪಿ ಸರ್ಕಾರದವರು ಜಾತಿ ಕೋ ಕೋಮ ಗಲಭೆಗಳನ್ನು ಎತ್ತಿ ಪ್ರತಿಯೊಬ್ಬರು ಒಳಗೆ ದ್ವೇಷವನ್ನು ಹುಟ್ಟಿಸ್ತಾರೆ.
ನಮ್ಮ ಮೋದಿ ಸರ್ಕಾರದಿಂದ ಒಂದು ಸರ್ಕಾರ ಅನ್ನೋದೈತಲ್ಲ, ಅದು ತುಂಬಾ ಹೆಮ್ಮೆಯ ಸರ್ಕಾರ. ಅದನ್ನ ಬಿಟ್ಟರೆ ಮತ್ತು ಬೇರೆ ಯಾವುದೂ ಇಲ್ಲ. ಅದು ಬಂದರೆ ಒಂದು ಏನೋ ಒಂದು ಜಗತ್ತಿಗೆ ಒಂದು ಒಳ್ಳೆಯ ಇದು ಆಗ್ಬೋದು.
ಇಲ್ಲಿ ಗದಗದಾಗಿರೋದು ಕಾಂಗ್ರೆಸ್ ಪಕ್ಷದ ಒಲವು ಜಾಸ್ತಿ ಐತಿ. ಯಾಕಂದ್ರೆ ಇದು ಗ್ಯಾರಂಟಿಗಳು ಅದು ಪ್ಲಸ್ ಆಗ್ತೈತೆ ಅವ್ರಿಗೆ. ಅದ್ರ ಜೊತೆಗೆ ಸುಳ್ಳಿನ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಬಿ ಜೆ ಪಿ ಅಂತ ಹೇಳ್ಬೋದು. ಯಾಕಂದ್ರೆ ಹಿಂದೆ ನಮಗೆ ಮೋ ವೋಟರ್ಸಿಗೆ ಮೋಸ ಮಾಡಿದಾರೆ ಅವರು. ಕಪ್ಪು ಹಣ ತಂದು ನಮಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಅಕೌಂಟಿಗೆ ಜೀರೋ ಅಕೌಂಟ್ ಮಾಡಿಸಿದ್ರು. ಒಂದು ಪೈಸಾನೂ ನಮ್ಗೆ ಯಾರಿಗೂ ಕೊಡಲಿಲ್ಲ.
ದೇಶದಲ್ಲಿ ಭದ್ರತೆ ಮತ್ತು ಸುರಕ್ಷತೆ ದೃಷ್ಟಿಯಿಂದ, ದೇಶದ ಸರ್ವತೋಮುಖ ಅಭಿವೃದ್ಧಿ ದೃಷ್ಟಿಯಿಂದ ದೇಶಕ್ಕೆ ಒಬ್ಬ ಭದ್ರವಾಗಿರ್ತಕ್ಕಂಥ ಬಲಿಷ್ಠ ನಾಯಕ ಸಿಕ್ಕಿರೋದ್ರಿಂದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಈ ಬಾರಿ ಚುನಾವಣೆ, ಮೂರನೇ ಬಾರಿ ಚುನಾವಣೆ ನಡೀತಾ ಇದೆ. ಹಾಗಾಗಿ Haveri ಯಲ್ಲೂ ಕೂಡ, Haveri ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಕೂಡ ಜಯಭೇರಿ ಬಾರಿಸ್ತದೆ.
ನಮ್ಮ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಕೊಟ್ಟು ನುಡ್ದಂತ ನಡ್ದಾರ. ಅದಕ್ಕೆ ಈ ಸಲ ಯುವಕರು ಆನಂದ್ ಗಡ್ಡದೇವ್ರ ಮಠ ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ಈ ಈ ಬಾರಿ ಆನಂದ್ ಗಡ್ಡದೇವ್ರ ಮಠ ಆಯ್ಕೆ ಆಯ್ತು. ಎಲ್ಲಿ ಐತ್ರಿ? ಹತ್ತೊಂಬತ್ತರಾಗ ಹದಿನಾಲ್ಕರಾಗ ಇತ್ತು ರೀ. ಏನೇ ಇದ್ರು ಕಾಂಗ್ರೆಸ್ ಅವ ಸಿದ್ದರಾಮಯ್ಯಂದ ಈಗ ಏನೇ ಇದ್ರು karnataka ದಾಗ ಯಾರ್ದು ನಡೆಯಂಗಿಲ್ಲ ರೀ ಇಲ್ಲಿ.
ಇಲ್ಲ, ಕಾಂಗ್ರೆಸ್ ನುಡಿದಂತೆ ನಡೆದ ಸರ್ಕಾರ ಆಗೈತಿ. ಈಗ ಕಾಂಗ್ರೆಸ್ನವ್ರು ಹೇಳಿದ್ದು, ಈಗ ಅವ್ರು ಐದು ಏನು ಭರವಸೆ ಕೊಟ್ಟಿದ್ರಲ್ಲ, ಅವು ಈಡೇರ್ಯಾವ. ಅದಕ್ಕೆ ಜನ ಹೆಚ್ಚಾಗಿ ಕಾಂಗ್ರೆಸ್ ಅಂತಾರೆ.
ನಮಗೆ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಮ್ಮ ದುಡಿಮೆಲ್ಲ ಏನಿಲ್ಲ. ಬೆಳಿಗ್ಗೆ ಬಂದರೆ ಈಗ ಹೊಂಟೇವು ನಾವು, ದುಡಿಮೆಲ್ಲ. ಇಷ್ಟು ಗಾಡಿ ನಿಂತವು, ಭಾಳ ಗಾಡಿ ನಿಂತವು, ದುಡಿಮೆಲ್ಲ. ನಾವು ದಿನ ಐದುನೂರು ಆರುನೂರು ದುಡಿಯೋರು ಇವತ್ತು ಮುನ್ನೂರು ದುಡಿಯ ಅಂತೀವಿ. ನಮಗೆ ಮೋದಿ ಬರ್ಬೇಕು.
ನಮ್ಮದು ಕಾಂಗ್ರೆಸ್ ಸರ. ಅದರಿಂದ ಅನುಕೂಲ ಆಗೈತೆ ಸರ. ಅದಕ್ಕೆ ಎರಡು ಸಾವಿರ ಬರುತ್ತೆ ಸರ, ಅನ್ನ ಭಾಗ್ಯ ಬರುತ್ತೆ ರೀ, ಗ್ಯಾಸ್ ಫ್ರೀ ಐತೆ ಸರ, ಕರೆಂಟ್ ಫ್ರೀ ಐತಿ. ಒಟ್ಟು ಯಾವಾಗಲೂ ನಮ್ಮದು ಕಾಂಗ್ರೆಸ್ ಸರ್.
ಕಾಂಗ್ರೆಸ್ ಅಲ್ಲೇ ಐತ್ರಿ. ಯಾಕಂದ್ರೆ ಅಭಿವೃದ್ಧಿ ಕೆಲಸ ಮಾಡ್ಯಾರ. ಸಂಸದರನ್ನ ನೋಡಿಲ್ಲ ರೀ ನಾವು. ಅಲ್ರಿ, ಅವ್ರು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಮ ಸ್ಥಳೀಯವಾಗಿ ಅವ್ರು ಯಾರೂ ಪರಿಚಯನೂ ಇಲ್ಲ. ನಾವು ಇಪ್ಪತ್ತು ವರ್ಷ ಅವ್ರನ್ನ ಆಯ್ಕೆ ಮಾಡಿ ಕಳ್ಸಾಕತ್ತೀವಿ. ಆದರೂ ನಮಗೆ ಅವರು ಅಭಿವೃದ್ಧಿ ಕೆಲಸನೂ ಕಂಡು ಬಂದಿಲ್ಲ. ಅವರು ಎಲ್ಲಿ ಒಂದು ನಾಮ ಫಲಕನೂ ಇಲ್ಲ ಅಭಿವೃದ್ಧಿ ಮಾಡಿದ್ರ ಬಗ್ಗೆ.
ನಮ್ಮ ಗಡ್ಡೆ ಅಜ್ಜ ಮಗ ಆನಂದ್ ಅಜ್ಜ ಚಲೋ, ಭಾಳ ಚಲೋ. ಯಾಕಂದ್ರೆ ನಾವು ಹೆಮ್ಮೆ ಪಡ್ತೀವಿ, ನಾವು ಅವರು ನಿಂತಿದ್ದಕ್ಕೆ ಹೆಮ್ಮೆ ಪಡ್ತೀವಿ. ನಮ್ಮ ಊರೊಳಗೆ, ನಮ್ಮ ಓಣಿ ಒಳಗೆ ಇಂಥ ಆಸಾಮಿ ನಿಂತೈತೆ ಅಂದ್ರೆ ನಾವು ಹೆಲ್ಪ್ ಮಾಡಲೇಬೇಕು.
ಹಿರಿಯರಿಗೆ ಅವ್ರ ಅಪ್ಪರಿಗೆ ಯಜ್ಜ ಅಂತ ಮಾತಾಡ್ಸ್ಬೇಕು, ಹೇಳೋದಂಗಿಲ್ಲ, ನಮ್ಮ ಕಷ್ಟ ಸುಖ ಹೇಳೋದಂಗಿಲ್ಲ. ಈ ಹುಡುಗ ಆದ್ರೆ ಹೇಳ್ಬೋದು, ಯಾಕಪ್ಪ ಅಂದ್ರೆ ನಮ್ಗಿಂತ ಸಣ್ಣ ವಯಸ್ಸು ಆದರೂ ಮತ್ತು ನಮ್ಮ ಕುಟಾಗ ಆಡದಾರ ಅವ್ರು. ಅದಕ್ಕೆ ಏನೇ ಇದ್ದರೂ ಕಾಂಗ್ರೆಸ್ಸಿಗೆ ನಮ್ಮ ಮತ.
ನಮ್ಮ ಊರಿನವರೇ ಆದಂಥವ್ರಿಗೆ ಸಿಕ್ಕಿ ಸಿಕ್ಕಿರೋದಂತೂ ನಮಗೂ ತುಂಬ ಹೆಮ್ಮೆಯ ವಿಷಯ. ಕಾಂಗ್ರೆಸ್ಸಿಗೆ ನಮ್ಮ ಮತ.
ಹೌದು ರೀ, ಕಾಂಗ್ರೆಸ್ ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ ಅನುಕೂಲ ಮಾಡೈತಿ. ಹಿಂದೆ ಉದಾಸಿ ಅವ್ರು ಮೂರು ಸಲ ಆರಿಸಿ ಬಂದ್ರೆ ಇಲ್ಲಿ ಮೂರು ಫೀಡ್ ಅದಾರ ಅಂತಂದಿಲ್ಲ, ಇಲ್ಲ ಅಂತಂದಿಲ್ಲ, ಒಟ್ಟು ಹಾಸ್ ಪಾಸ್ ಅದಿಲ್ಲ ಇಲ್ಲಿ, ಎಲ್ಲಿ ಅದೇ ಅಲ್ಲ ಅವರು. ಮತ್ತೆ ಯಾಕೆ ಅದಕ್ಕೆ ಮಾಡ್ಬೇಕು ನಾವು? ಮೋದಿಯವರು ನಮಗೇನು ಅನುಕೂಲ ಮಾಡಿಕೊಡ್ಲಿ ನಮ್ಮ ದೇಶಕ್ಕೆ, ಹಿಂಗಾಗಿ ನಾವು ಕಾಂಗ್ರೆಸ್ ಅಂತೀವಿ ರೀ. ಹದಿನೈದು ವರ್ಷ ಇದು ಹತ್ತು ವರ್ಷ ಅದಲ್ರಿ ಮೋದಿ ಏನು ಕೊಟ್ಟಾನ ಯುವಕರಿಗೆ? ಬೇಕಲ್ಲ ಕೊಟ್ಟಿದ್ದಾರೆ, ಬೇಕಲ್ಲ ಇಂಥದ್ದು ಮಾಡ್ಯಾನ ಹೇಳಂತ ಹೇಳಣ್ಣ ಅವ್ರ ಯುವಕರನ್ನ. ಯುವಕರಿಗೆ ಇಂಥದ್ದು ಏನಾರ ಮಾಡ್ಯಾನ ಅಂತ ಅವ್ರ ಯುವಕರನ್ನ ಬಂದು ಹೇಳೋಣ, ನಮ್ಮ ಮುಂದೆ ಹೇಳ್ತೀವಿ ಅವ್ರಿಗೆ.
ಲೋಕಸಭೆ election ರೀ, ನಾವು ಆನಂದ್ ಅಜ್ಜರಿಗೆ ಓಟ್ ಹಾಕ್ತೀವಿ. ಆನಂದ್ ಅಜ್ಜರ ಕಾಂಗ್ರೆಸ್ ಪಕ್ಷ ಏನೈತಲ್ರಿ, ನಮ್ಮ ಲಕ್ಷ್ಮೇಶ್ವರಕ್ಕೆ ನೀರು ತಂದಿದ್ದು ಕಾಂಗ್ರೆಸ್, ತಾಲೂಕು ಮಾಡಿದ್ದು ಕಾಂಗ್ರೆಸ್, ಡಿಪೋ ಮಾಡಿದ್ದು ಕಾಂಗ್ರೆಸ್, ಸರ್ಕಾರಿ ದವಾಖಾನೆ ಹಾಕ್ಸಿದ್ದು ಕಾಂಗ್ರೆಸ್. ಬಿ ಜೆ ಪಿಯವ್ರು ಏನೇನೂ ಮಾಡಿಲ್ಲ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, VarthaBharati, Haveri.